ಇವತ್ತು ಏನು ಕಾಶ್ಮೀರದ ಆ, ಪಹಲ್ಗಾಮ್ ಕ್ಷೇತ್ರದಲ್ಲಿ ಪ್ರವಾಸಿಗರ ಮೇಲೆ ದಾಳಿ ನಡೀತು ಆತಂಕವಾದಿಗಳಿಂದ. ಅತ್ಯಂತ ಕ್ರೂರ ಘಟನೆ ನಡೆದಿದೆ. ಅದರಲ್ಲೂ ನಮ್ಮ ದೇಶದ ಆ, ಹಿಂದೂಗಳನ್ನು ಹುಡುಕಿ ಹುಡುಕಿ ಕೊಲೆ ಮಾಡಿದ ಘಟನೆ ನೋಡಿ ಅತ್ಯಂತ ಕ್ರೂರ ಘಟನೆ ನಡೆದಿದೆ ಅಲ್ಲಿ. ಇವತ್ತು ನಾವೆಲ್ಲ ಭಾರತೀಯರು ಒಂದಾಗ್ಬಿಟ್ಟು, ಜಾತಿ ಗೀತಿ ಎಲ್ಲ ಬಿಟ್ಟು, ಎಲ್ಲ ಒಂದಾಗ್ಬಿಟ್ಟು ಇವತ್ತು ನಾವು ನಿಂತಿಲ್ಲ ಅಂದರೆ ನಮಗೆ ತುಂಬ ಅದು ಹಿನ್ನಡೆ ಆಗುತ್ತದೆ. ಇವತ್ತು ನಾವೆಲ್ಲ ಭಾರತೀಯರೆಲ್ಲ ಜಾತಿ ಗೀತಿ ಬಿಟ್ಟು, ಪೊಲಿಟಿಕಲ್ ಎಲ್ಲ ಬಿಟ್ಟು, ನಾವೆಲ್ಲ ಜೊತೆಗೆ ನಿಂತು ಬಿಟ್ಟು ಇವತ್ತು ನಾವು ಜೊತೆಗಿದ್ರೆ ನಾವು ಏನನ್ನ ಕೂಡ ಹಿಂದ್ಪಟ್ಟಬಹುದು. ಹಾಗೂ ಈ ಪಾಕಿಸ್ತಾನ ಹೇಗೆ ಕೃತ್ಯ ನಡೆಸ್ತಿದೆ, ಜೊತೆ ಅವರ ದೇಶದಲ್ಲಿ ಅಕ ಆತಂಕವಾದಿಗಳನ್ನ ಇಟ್ಟಿಕೊಂಡು ಏನು ಮಾಡ್ತಿದ್ದಾರೆ, ಅದು ಅತ್ಯಂತ ಘೋರ ಶಿಕ್ಷೆ ಆಗಬೇಕು ಆ ದೇಶಕ್ಕೆ. ಹಾಗಾಗಿ ಮತ್ತೆ ಮೊದಲನೇದಾಗಿ ನಾನು ನಮ್ಮ ಚೀಫ್ ಮಿನಿಸ್ಟರ್ ಆದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ ಹಾಗೂ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸಂತೋಷ್ ಲಾಡ್ ಅವರಿಗೆ ಧನ್ಯವಾದ ಅಂತ ಅರ್ಪಿಸ್ತೀನಿ. ಯಾಕಂದರೆ ಘಟನೆಗೆ ಆದ ತಕ್ಷಣನೇ ಕೂ- ಕೂಡಲೇ ಅವರು ಕಾಶ್ಮೀರಿಗೆ ಹೋಗ್ಬಿಟ್ಟು ನೂರ ಎಪ್ಪತ್ತೆಂಟು ಜನ ಪ್ರವಾಸಿಗರನ್ನ, ಕರ್ನಾಟಕದ ಪ್ರವಾಸಿಗರನ್ನ ಕರ್ಕೊಂಬಂದರು. ಹಾಗೂ ನಾನು ಮೋದಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಏನು ಅವರು ಡಿಸಿಷನ್ ತೊಗೊಂಡಿದ್ದಾರೆ ಟ್ವೆಂಟಿ ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ನೀರು ಬಂದ್ ಮಾಡೋದಾಗಲಿ ಹಾಗೂ ಎಲ್ಲ ಬೇರೆ ಬೇರೆ ಸಿವಿಲ್ ಜೊತೆ ಅವ್ರ ಜೊತೆ ಒಡನಾಟ ಇರೋದನ್ನ ಇದು ಮಾಡಿದರೆ ಭಾಳ ಧನ್ಯವಾದ ಅಂತ ಅರ್ಪಿಸ್ತೇನೆ ಅವರಿಗೆ. ಹಾಗೂ ನಾವು ಇವತ್ತು ಎಲ್ಲ ಭಾರತೀಯರು ಒಟ್ಟಾಗಿ ನಿಲ್ಲೇಬೇಕು ಈ ಸಂದರ್ಭದಲ್ಲಿ. ಅದೊಂದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಭಾರತ.